ಸರ್, ಏನಂತ ಅಂತಂದರೆ ನಿಜವಾಗ್ಲೂ ಇದು ಒಂದು ಒಳ್ಳೆ ಬೆಳವಣಿಗೆ. ಯಾಕೆ ಅಂತ ಅಂದರೆ ಇಲ್ಲಿ ಈ ಬಮೂಲ್ ಅಂತ ಏನಿದೆ ಬಮೂಲ್ ಅಂತ ಏನಿದೆ ಅಲ್ಲಿಗೆ ಬಡವ್ರಿಗೆ ಹೆಲ್ಪ್ ಮಾಡುವಂತಹ ಒಂದು ಸಹಕಾರ ಇದೆ. ಹಾಗಾಗಿ ಇದು ಇವ್ರಿಗೆ ಭಾಳ ಒಗ್ಗುತ್ತೆ. ಯಾಕೆ ಅಂತಂತಂದರೆ ಒಬ್ಬ ಆ, ಹಳ್ಳೀಲಿ ಹೈನುಗಾರಿಕೆಯಲ್ಲಿ ಹುಟ್ಟಿ ಅವರ ತಂದೆ ಇವತ್ತು ಒಬ್ಬ ಕೆಳಮಟ್ಟದಲ್ಲಿ ಇವತ್ತು ಉಪಮುಖ್ಯಮಂತ್ರಿ ಅವರ ಅಣ್ಣ ಆಗಿದ್ದಾರೆ. ಇವತ್ತು ಡಿ ಕೆ ಸುರೇಶ್ ಅಣ್ಣ ಇವತ್ತು ಬಮೂಲ್ಗೆ ಬೆಂಗಳೂರು ನಗರಕ್ಕೆ ಅಧ್ಯಕ್ಷರಾಗಿದ್ದಾರೆ. ಆ, ನನ್ನೊಬ್ಬನಿಗೆ ಖುಷಿ ಅಲ್ಲ, ಏ, ಇಡೀ ಕರ್ನಾಟಕದ ಅವರ ಅಭಿಮಾನಿಗಳಿಗೂ ಖುಷಿ ಖುಷಿ ತಂದಿದೆ ಈ ವಿಚಾರ. ಆ, ಇನ್ನು ಮುಂದೆ ಒಳ್ಳೆ ಬೆಳವಣಿಗೆ ಆಗುತ್ತೆ ನಂದಿನಿ ಡೈರಿಲಿ. ಯಾಕೆ ಅಂತಂದರೆ ಇವರು ಒಳ್ಳೆ ಈಗಾಗಲೇ ಒಳ್ಳೆ ಆ, ಸಂಸದರು ಅಂತ ಗುರುತಿಸಿದ್ದಾರೆ. ಗೊತ್ತಿದೆ ನಿಮಗೆ, ಗೊತ್ತಿದೆ. ಒಳ್ಳೆ ಸಂಸದರು, ಸುಮಾರು ಒಂದು ನಾಲ್ಕು ಬಾರಿ ಸಂಸದರಾಗಿ ಆಯ್ಕೆಯಾಗಿ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಎಲ್ಲೇ ಹೋದರೂ ಅವರು ಅಣ್ಣ ತಮ್ಮಂದಿರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಗೊತ್ತಿದೆ ಜನಗಳಿಗೆ. ಹಾಗಾಗಿ ಆಯ್ಕೆ ಮಾಡಿದ್ದಾರೆ. ಆ, ನಿಜವಾಗ್ಲೂ ನೀವು ಟಿ ವಿ ನಿಮ್ಮ ಟಿ ವಿ ಮುಖಾಂತರ ಅವ್ರಿಗೆ ಅಭಿನಂದನೆ ತಿಳಿಸ್ತೀನಿ.